ಹೊಲದಾಗ ಬಿತ್ತದಂಗ ಜೋಳ,
ಎರಿ ಹೊಲದಾಗ ಬಿತ್ತದಂಗ ಜೋಳ,
ಎರಿ ಹೊಲದಾಗ ಬಿತ್ತದಂಗ ಜೋಳ, ಕುರಿ ಹಿಂಡಿನಾಗ ಹೊಕ್ಕಂಗ ತೊಳ.
ಹೌದು ಹೌದು ಹೌದು
ಎರಿ ಹೊಲದಾಗ ಬಿತ್ತದಂಗ ಜೋಳ, ಕುರಿ ಹಿಂಡಿನಾಗ ಹೊಕ್ಕಂಗ ಜೋಳ, ನಮ್ಮ ಜೋಡಿ ಕೂಡ್ಸಾರ ತಡಕ್ಲಾಸು ಮೇಳ.
ಅದ್ರಾಗ ಹೌದು ಹಾ
ಅದಕ್ಕ ಬಹಳ ಚಂದಾಗಿ ಜನರ ಉದ್ದೇಶದಿಂದ ಬಹಳ ಮಾರ್ಮಿಕವಾಗಿ ನಮ್ಮ ಸುಚಿತ್ರ ಬಾಯಿಯವರು ಅಂದ್ರು,
ಹೌದು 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 ಹಾ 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 ಅಂದ್ರಿಪ್ಪ.
ನೀವು ಯೂಟ್ಯೂಬ್ ನೋಡಿ ಹವಾ ಮಾಡ್ಕೊಲಕತ್ತೀರಿ.
ಹೌದು.
ಅದಕ್ಕ ಬಾಯೋರ್ಯ ನಿಮಗೊಂದು ಮಾತು ಏನು ಹೇಳಪ್ಪ ಅಂತ ಕೇಳಿದ್ರ,
ಹಾ ಏನ್ ಹೇಳ್ತೀರಿಪ್ಪ?
ನೀವೇನು ಕರ್ನಾಟಕ, ಮಹಾರಾಷ್ಟ್ರ,
ಹಾ ಹಾ
ಆಂಧ್ರ ಪದ್ರ ಆಂಧ್ರ ತಿರುಗಾಡಿ ನೀವೇನು ಢಾಲ ಬೆಳ್ಳಿ ಬಂಗಾರ ಕಡ ತಂದಿಲ್ಲ.
ಹೌದು ಹಾ ಹಾ ಹೌದು ಹೌದು ತಂದಿಲ್ಲ.
ಇರ್ಲಿ.
ಹಾ ಹಾ
ಅದಕ್ಕ ವರ್ಷಕ್ಕೊಮ್ಮೆ ಗಾಟಿ ಹಾನಿ ಹಣದ ಬಂಡಾರ ಹಾರುದು ತುಮುಸನ. ಗುರುವಿನ ಸ್ಥಾನ ಐತಿ ಶಿರಾಡೋಣ, ಜಗದಾಗ ಉಳುಸರ ಕೋನ. ಆ ಗುರುವಿನ ಸ್ಥಾನ ಐತಿ ಶಿರಾಡೋಣ, ಮರತ್ಯಾಕ ಉಳುಸರ ಕೋನ.
ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಭೇಟಿ, ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಭೇಟಿ, ಹಾಲಿ ಹಲಗ ಬಂಡಾರ ಹರಿದು ದುಮಶನ, ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳಸರ ಕೋನ.
ಗುರುವ ಶಿಷ್ಯರ ಬ್ಯಾಟೆ ವರ್ಷಕ್ಕೊಮ್ಮೆ ಗಾಟೆ, ಗುರುವ ಶಿಷ್ಯರ ಬ್ಯಾಟೆ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹಳದಾಗ ಬಂಡಾರ ಹರುದು ತುಮುಸನ.
ಆ ಗುರುವಿನ ಗುರುವಿನ ಸ್ಥಾನ ಐತಿ ಶಿರಾಡೋಣ ಜಗದಾಗ ಉಳಸರ ಕೋನ.
ಸ್ಥಾನ
ಆ ಗುರುವಿನ ಸ್ಥಾನ ಐತಿ ಶಿರಾಡೋಣ ಮರತಾಕ ಉಳಸರ ಕೋನ.
ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಭೇಟಿ, ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಭೇಟಿ, ಹಾಲಿ ಹದಗ ಬಂಡಾರ ಹರಿದ ದುಮಶನ.
ಅಲ್ಲ
ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ.
ಕಿಡಿಗೇಡಿ ಗುರು ಬೀರಣ್ಣ ಅವ ದಿನಕ್ಕೊಂದು ಆಟ ಹೂಡ್ಯಾನ. ಆ ಗದ್ದಿಗೆ ಮ್ಯಾಲ ಕುಂತನ ಊಟಕ್ಕ ಹುಲಿ ಹಾಲ ಗಿಣ್ಣ ಬೇಡನ. ಏ ಸಿದ್ಧ ಮಳಿಂಗರಾಯ ಮುಗುವ ಗುರುವಿಗೆ ಕೈಯ,
ಮಳಿಂಗರಾಯ ಮುಗುದ ಗುರುವಿನ ಕೈಯ,
ಸಿದ್ಧ ಮಳಿಂಗರಾಯ ಮುಗುವ ಗುರುವಿಗೆ ಕೈಯ ತರ್ತನಂತ ಭಾಷೆ ಕೊಟ್ಟನ. ಗುರುವಿನ ಸರಿಗಮ ಪದ ನೀಸ ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಮರ್ತಾಕ ಉಳಸರ ಕೋನ.
ಏ ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಭೇಟಿ, ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹದಗ ಭಂಡಾರ ಹರಿದು ಮುಸನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ.
ಏ ಕಿಡಿಗೇಡಿ ಗುರು ಬೀರಣ್ಣ ಅವ ದಿನಕ್ಕೊಂದು ಆಟ ಹೂಡಣ. ಏ ಗದ್ದೆಗೆ ಮ್ಯಾಲ ಕುಂತಾನ ಅವ ಊಟಕ್ಕ ಹುಲಿಯಾನ ಬೇಡನ. ಏ ಸಿದ್ಧ ಮಾಳಿಂಗರಾಯ ಮುಗುದ ಗುರುವಿಗೆ ಕೈಯ,
ಸಿದ್ಧ ಮಳಿಂಗರಾಯ ಮುಗುದ ಗುರುವ ಕೈಯ,
ಸಿದ್ಧ ಮಾಳಿಂಗರಾಯ ಮುಗುದ ಗುರುವಿಗೆ ಕೈಯ ತರ್ತಿನಂತ ಭಾಷೆ ಕೊಟ್ಟಣ. ಗುರವೇನ ಆ ಗುರುವೇನ ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋಣ. ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಮರ್ತಾಕ ಉಳಸರ ಕೋಣ.
ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಹಾಲಿ ಹಣ ಭಂಡಾರ ಹರಿದು ವಚನ. ಗುರುವಿನ ಸ್ಥಾನ ಐತೆ ಸಿರಾಡೋಣ ಜಗದಾಗ ಉಳಸರ ಖೂನ. ಗುರುವಿನ ಸ್ಥಾನ ಐತೆ ಸಿರಾಡೋಣ ಮರದಾಗ ಉಳಸರ ಖೂನ.
ದಿನನಿತ್ಯ ಭಾಗ್ಯ ಕೈದನ ಉಡ್ಕ ಮರಿಗಳಿಗೆ ಹಾಲ ಉಣಸನ. ಏ ಮಳಿಂಗರಾಯನ ಮ್ಯಾಲ ಇಟ್ಟಾವೋ ಪ್ರಾಣ ಉಣಸಿ ಕಡಿ ಕಡಿಗೆ ಮಾಡಿ ಹಾಕಣ. ಏ ಮುಗುದ ಗುರುವಿಗೆ ಕೈಯ ಬದಲಿಗೆ ಭಂಡಾರ ಚೇಲ,
ಮುಗುದ ಬಂಡರ ಚೀಲ,
ಹಿಡಿದ ಗುರುವಿನ ಕಾಲ ಬದಲಿಗೆ ಭಂಡಾರ ಚೇಲ.
ನೇಮ
ಏನ ಮಾಡ ಬೆತ್ತ ಹಿಡ್ದನ. ಆ ಗುರುವಿನ ಸರಿ ಗಮ ಪದ ನಿಸ ದನಿ ದಪ.
ನಿಗಮ ಪದ ನಿಸ.
ಏ ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋಣ. ಆ ಗುರುವಿನ ಸ್ಥಾನ ಐತಿ ಸಿರಾಡೋಣ ಮರ್ತಾಕ ಉಳಸರ ಕೋಣ.
ಗುರುವ ಶಿಷ್ಯರ ಬೆಟ್ಟ ವರ್ಷಕ್ಕೊಮ್ಮೆ ಬೆಟ್ಟ, ಗುರುವ ಶಿಷ್ಯರ ಬೆಟ್ಟ ವರ್ಷಕ್ಕೊಮ್ಮೆ ಬೆಟ್ಟ, ಹಾಲಿ ಹದಗ ಭಂಡಾರ ಹರಿದು ಮುಚ್ಚಳ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಮರ್ತಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಮರ್ತಾಗ ಉಳಸರ ಕೋನ.
ದಿನನಿತ್ಯ ಬಾಗ ಕೈದನ ಉಳ್ಕ ಮರಿಗಳಿಗೆ ಹಾಲ ಉಣಸನ. ಮಳಪ್ನ ಮ್ಯಾಲ ಇಟ್ಟಾವ ಪ್ರಾಣ ಉಣ್ಸಿ ಕಡಿ ಕಡಿಗೆ ಮಾಡಿ ಹಾಕಣ.
ಹಿಡಿದ ಗುರುವಿನ ಕಾಲ.
ಏ ಹಿಡದ ಗುರುವಿನ ಕಾಲ ಮಗನಿಗೆ ಬಂಡಾರ ಚೇಲ.
ಗುರುವಿನ ಕಾಲ ಹಗಲಿಗೆ ಬಂಡ್ರ ಚೀಲ.
ಹಿಡದ ಗುರುವಿನ ಕಾಲ ಮಗನಿಗೆ ಬಂಡಾರ ಚೇಲ. ನೇಮಾದ ಬೆತ್ತ ಹಿಡದನ ಆ ಗುರವಿನ, ಏ ಗುರವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಿಸರ ಕೂನ.
ಉಳಿಸರ ಕೂನ
ಗುರವಿನ ಸ್ಥಾನ ಐತಿ ಸಿರಾಡೋಣ ಮರತಾಕ ಉಳಿಸರ ಕೂನ.
ಚಿತ್ತರ ಬೆಟ್ಟ ವರ್ಷಕ್ಕೊಮ್ಮೆ ಗಟ್ಟೆ, ಉರ್ವ ಚಿತ್ತರ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹಳೆ ಭಂಡಾರ ಹರಿದು ಮಚರ, ಗುರುವಿನ ಸ್ಥಾನ ಐತಿ ಸಿರಾಡೋಣ ಮರ್ತಾಕ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಮರ್ತಾಕ ಉಳಸರ ಕೋನ.
ಅದಕ್ಕೆ ತಮ್ಮ
ಏನಾಯ್ತ್ರಿಪ್ಪ?
ಎಲ್ಲಣ್ಣ ಒಂದು ಮಾತು ನೆನಪಿಗೆ ಏನ ಬರ್ತದಪ್ಪ ಅಂತ ಕೇಳಿದ್ರ,
ಏನ್ ಬರ್ತೀರಿಪ್ಪ ಮಾತು ನೆನಪಿಗೆ ನಿಮಗ?
ಯಾರಿ ಹೊಲದಾಗ ಬಿತ್ತದಂಗ ಜೋಳ,
ಎರಿ ಹೊಲದಾಗ ಬಿತ್ತದಂಗ ಜೋಳ.
ಯಾರಿ ಹೊಲದಾಗ ಬಿತ್ತದಂಗ ಜೋಳ, ಕುರಿ ಹಿಂಡಿನಾಗ ಹೊಕ್ಕಂಗ ತೊಳ.
ಹೌದು ಹೌದು ಹೌದಾ
ಯಾರಿ ಹೊಲದಾಗ ಬಿತ್ತದಂಗ ಜೋಳ, ಕುರಿ ಹಿಂಡಿನಾಗ ಹೊಕ್ಕಂಗ ಜೋಳ, ನಮ್ಮ ಜೋಡಿ ಕೂಡ್ಸಾರ ತಡಕ್ಲಾಸ್ ಮೇಳ.
ಹಗಲಾಗ. ಹೌದಾ? ಹಾ
ಅದಕ್ಕ ಬಹಳ ಚಂದಾಗಿ ಜನರ ಉದ್ದೇಶದಿಂದ ಬಹಳ ಮಾರ್ಮಿಕವಾಗಿ ನಮ್ಮ ಸುಚಿತ್ರ ಬಾಯಿಯವರು ಅಂದ್ರು,
ಹೌದು ಹೌದು ಹೌದು. ಹಾ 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 ಅಂದ್ರಿಪ್ಪ.
ನೀವು ಯೂಟ್ಯೂಬ್ ನೋಡಿ ಹವಾ ಮಾಡ್ಕೊಲಕತ್ತೀರಿ.
ಹೌದು.
ಅದಕ್ಕ ಬಾಯೋರ್ಯ ನಿಮಗೊಂದು ಮಾತು ಏನು ಹೇಳಪ್ಪ ಅಂತ ಕೇಳಿದ್ರ,
ಹಾ ಏನ್ ಹೇಳ್ತೀರಿಪ್ಪ?
ನೀವೇನು ಕರ್ನಾಟಕ, ಮಹಾರಾಷ್ಟ್ರ,
ಹಾ ಹಾ
ಆಂಧ್ರ ಆಂಧ್ರ ತಿರುಗಾಡಿ ನೀವೇನು ಢಾಲ ಬೆಳ್ಳಿ ಬಂಗಾರ ಕಡ ತಂದಿಲ್ಲ.
ಹೌದು. ಹಾ ಹಾ ಹೌದು ಹೌದು ತಂದಿಲ್ಲ.
ಇರ್ಲಿ, ಅದಕ್ಕ ಇಲ್ಲಿ ಹ್ಯಾಂಗಾಗ್ಯದಲ್ಲಣ್ಣ ಅವ್ರು ಹೇಳಿದ್ರ, ಅವರು
ಹಾ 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 ಹೆಂಗ ಏನ್ ಹೇಳಿದ್ರು?
ಇಡೀ ಕರ್ನಾಟಕ ತಿರುಗಾಡಿ ಮ್ಯಾಳೈತಿ, ನೀವು ನಮ್ಮ ದಕ್ಕಿ ಹೆಂಗ ತಾತಿರತ್ತ ಹೇಳಿದ್ರವ್ರು.
ಹೌದು, ಹಿಡೀ ಕರ್ನಾಟಕ. ಹೌದು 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 ಹೌದು.
ಅದಕ್ಕ ನಾವೊಂದು ಹೇಳ್ತೀನಿ ಮೇಡಮ್ ಅವರೇ ನಿಮಗ, ಯಾವ ಭುವನಗಿರಿ ತಾಲೂಕಿನ ಯಾವ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದೊಳಗ 8 ವರ್ಷ ಹರಕೆ ಮಾಡಿ ಬಂದಿನಿ.
ಏನ್ ಹೇಳ್ತೀರಿಪ್ಪ ಅಕ್ಕೋರಿಗೆ? ಹಾ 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 ಹೌದು, ಕೊಲ್ಲಿ ಪಕ್ಯಾಗ.
ಹಾ, ಕೊಲ್ಲಿಪಾಕ್ಯಾಗ
ಯಾವ ಜಿಲ್ಲಾರಿಪ್ಪ?
ಹೌದು ಹೌದು ಹೌದು, ಕೊಲ್ಲಿ ಪಕ್ಕಿ.
ಎಲ್ಲಿ ಗುರು ರೇವಣಸಿದ್ದೇಶ್ವರನ ಪೋಲಿಯದ ಒಳಗ.
ಕೊಲ್ಲಿ ಪಕ್ಕಿ ಅಲ್ಲ, ಕೋಲಲ್ ಪಾಕ ಅಂತಾರ ಅಲ್ಲಿ.
ಹಾ, ಅದು ಎಲ್ಲಿ ಬರ್ತದೆ ಅದು ವಿಚಾರ ಮಾಡ್ರಿ.
ಹಾ, ನಮಗ ಅಲ್ಲಕ್ ಬರಲ್ಲ. ಹೌದಾ?
ಹಂಗಲ್ಲ ಬಾಯಿ, ಇದು ಯಾರ ಶಿಶು ಮಗ ಅಂತ ಕೆಣಕಲ್ಕತ್ತೀರಿ ನೀವು?
ಹೌದು ಹೌದು. ಹಾ
ಮತ್ ಮಾಗಿತ್ರ ಇಂಡಿ ತಾಲೂಕತ್ತ,
ಹಾ ಅದು ಮತ್ತೆ ಬೇರೆ ಅದು ಸಣ್ಣ.
ಇಂಡಿ ತಾಲೂಕದವ್ರು ನೀವು ಹಿಂಡಿ ತಿನ್ನೋದು ಹಂಗೆ, ಹಿಂಡಿನೇ ಶೇಂಗಾದ ಹಿಂಡಿ ತಿನ್ಕೋತೆ ಹೋಗೋದು ನೀವು.
ಹಾ ಹಾ ಹಿಂಡಿ ಹಿಂಡಿ ತಿರ್ಗೋತೆ. ಹೌದು ಹೌದು.
ಇರ್ಲಿ, ಭಾಳ ಮಾತಾಡಿ.
ಹಲೋ ಒಂಚೂಣ ಇಲ್ಲ ಕೇಳು.
ಅಳಿಗೆ ಪಿಂಟೋಣ ನಮ್ ಕೈಯಾಗ ಉದ್ರ್ಯಾಡ್ ಹೋಗ್ಯಾನ.
ಹೌದಾ?
ಇವ್ರು ಬೈನ್ ತಪ್ಪಲಿ ಗಿಡದ ಬೈನ್ ತಪ್ಪಲಿ ಹ್ಯಾಂಗ ಉದುರ್ದೋಡು ಹ್ಯಾಂಗ ಉದುರ್ಸೋದು ಇವ್ರಿಗೆ.
ಹೌದ್.
ಅದಕ್ಕ ಇರ್ಲಿ, ಬಹಳ ಜನರಿಗೆ ವಾಜ್ಯ ಆಲಾರ್ದೆ ಮನರಂಜನೆ ಕೊಡ್ಬೇಕಾಗ್ಯದ ಎಲ್ಲೋಣ.
ಹಾ.
ಹೌದು ಹೌದು.
ಅದಕ್ಕೆ ಅವ್ರು ಹಾಡಿದ್ರು.
ಹಾಡಿದ್ರು
ಒಮ್ಮೆ ರೈಲ್ವೆ ಫ್ಯಾಕ್ಟ್ರಿ ಬಿಟ್ಟಂಗ ಆಯ್ತಪ್ಪ ಜಾನಪದ.
ಜಾನಪದ ಏನೋ ಊಟದ ಉಪ್ಪಿಟ್ಟು.
ಹಂಗ ಆಡಿಕೆ ಜನರ ಕೈಲಿ ಉಗಿಸ್ಕೊಂಡ್ರಿಲ್ಲ, ಹಂಗ ಅಲ್ಲಿ ಮೇಡಮ್ ಅವ್ರ.
ಹಾ ಹೌದು ಹೌದು. ಎಟ್ಟು ಕಡಿತ ಎಟ್ಟು ಕಡಿತ.
ಅದಕ್ಕ ನಮ್ಮದು ಶೆಟ್ಟನ ಶೂಟ್ ಹ್ಯಾಂಗ?
ಹಾ ಹೆಂಗ್ರಿಪ್ಪ?
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿರ ಕೂಡ ಚೂರು, ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು ಆದಾವ ಗುಟ್ಕ ಸ್ಟಾರು.
ಹಿಡಿದ ಕೈಯ ಹೆದ್ದ ಮಳಿಗರಾಯ ಹಿಡಿದ ಗುರುವಿನ ಕೈಯ ಹಾಲಿ ಹದಲ ಭಂಡಾರ ಹರಿದು ತಮಸನ ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಮಗದಾಗ ಉಳಸರ ಕೋನ.
ಏ ತಿರುಗುತ್ತಾಡು ಯಾರಣ ಬರ್ತಿ ನಿಂಬಾಳ ಗುಡ್ಡಕ ಬಂದನ. ಏ ಹುಲಿಗಾಯ ಸೋದ ಮಾಡ್ಯಾನ, ಹುಲಿ ಇದು ಆಗಿತ್ತು ಮೂರ ದಿನ.
ಹುಲಿ ನೋಡಿ ಮಾಳಪ್ಪನ ಮಾರಿ.
ಏ ನೋಡಿ ಮಳಪ್ನ ಮಾರಿ ಹುಲಿ ಬಂತಾರಿ,
ಹುಲಿ ಬಂತ ಹಾರಿ.
ನೋಡಿ ಮಳಪ್ನ ಮಾರಿ ಹುಲಿ ಬಂತು ಹಾರಿ, ಭಂಡಾರ ಹಿಡಿದು ಹೊಡೆದನ. ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಿಸ್ಯಾರ ಕೂನ. ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಮರ್ತ್ಯಾಕ ಉಳಿಸ್ಯಾರ ಕೂನ.
ವರ್ಷಕ್ಕೊಮ್ಮೆ ಬೆಟ್ಟಿ ವರ್ಷ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ ಹಾಲಿ ಹದಲ ಭಂಡಾರ ಹರಿದು ತುಮಚಣ ಗುರುವಿನ ಸ್ಥಾನ ಇತ್ತಿಸಿರಾಡೋಣ ಜಗದಾಗ ಉಳಿಸರ ಕೋನ. ಗುರುವಿನ ಸ್ಥಾನ ಇತ್ತಿಸಿರಾಡೋಣ ಜಗದಾಗ ಉಳಿಸರ ಕೋನ.
ಏ ಸಿಟ್ಟಿನೋಲೆ ಕೊಟ್ಟವ ಸ್ಥಾನ ಮಳಿಗರಾಯಾಗ ಮಾಡವ ಶರಣ.
ಮಾಳಿಂಗರ ತಿಳಿಸಿ ಹೇಳ್ಯಾನ.
ಏ ಮಳಿಗರಾಯ ತಿಳಿಸಿ ಹೇಳಣ, ನನ್ನ ಗುರು ನಿನ್ನ ಹಾಲ ಬೇಡಣ.
ಹುಲಿ ಆಗ್ಯದ ಕಬಲ.
ಏ ಹುಲಿ ಎಳೆದ ಕಮಲ
ಮಳಪ ಹಿಂಡನ ಹಾಲ.
ಕಬಲ ಮಾಳಪ್ಪ ಹಿಂಡನ ಹಾಲು.
ಹುಲಿಯಗದ ಕಬಲ ಮಳಪ ಹಿಂಡನ ಹಾಲ ಹುಲಿ ಮಾರಿ ಬಗಲ ಹೇಳುವನ.
ಮರಿ
ಆ ಗುರವೇನ ಆ ಗುರವೇನ ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಮರತ್ಯಾಕ ಉಳಸರ ಕೋನ. ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಹಾಲಿ ಅದ ಭಂಡಾರ ಹರಿದು ದುಮ್ಚನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಮರ್ತಾಗ ಉಳಸರ ಕೋನ.
ಸಿಟ್ಟಿನೂಲಿ ಕೊಟ್ಟದ ಸ್ಥಾನ ಮಳಿಗರಾಯಾಗ ಮಾಡವ ಶರಣ.
ಮಾಳಿಂಗರಾಯ ತಿಳಿಸಿ ಹೇಳಣ.
ಏ ಮಳಿಗರಾಯ ತಿಳಿಸಿ ಹೇಳಣ ನನ್ನ ಗುರು ನಿನ್ನ ಹಾಲ ಬೇಡಣ.
ಹುಲಿ ಆಗ್ಯದ ಕಬಲ.
ಏ ಹುಲಿಯರ ಕಬಲ ಮಳಪ ಹಿಂಡನ ಹಾಲ,
ಕಬಲ ಮಾಳಪ್ಪ ಹಿಂಡನ ಹಾಲು.
ಹುಲಿಯರ ಕಬಲ ಮಳಪ ಹಿಂಡನ ಹಾಲ, ಹುಲಿ ಮಾರಿ ಬಗಲ ಹೇಳುವನ. ಆ ಗುರವೇನ ಆ ಗುರವೇನ ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ. ಆ ಗುರವೇನ ಸ್ಥಾನ ಐತಿ ಸಿರಾಡೋಣ ಮರ್ತಾಕ ಉಳಸರ ಕೋನ.
ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಹಾಲಿ ಅದ ಭಂಡಾರ ಹರಿದು ದುಮ್ಚನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಮರ್ತಾಕ ಉಳಸರ ಕೋನ.
ಗುರುವಿಗೆ ಉಣಸನ ಗೆಣ್ಣ ಹರೋಸಾಗ್ಯಾನೋ ಗುರು ಬೀರಣ್ಣ. ಏ ಗೊಬ್ಬರ ನಮ್ಮ ಸ್ಥಾನ ಅಲ್ಲಿ ಹುಣಸಿಂಗಾರಾಯ ನೆನದನ. ಏ ಮಂದನಿ ಎಲ್ಲಣ್ಣ ಕ್ಯಾತೆ ಬರದಾನ,
ಕ್ಯಾಲಿ ಬರ್ದಾನ.
ಆ ಮನವನ ಎಲ್ಲಣ್ಣ ಕ್ಯಾತೆ ಬರದಾನ, ಹುಳಿ ತಣ್ಣ ಹಾಡಿ ಹೇಳಣ. ಆ ಪಟ್ಟಿ ಅಂಗಡಿ ಆ ಪಟ್ಟಿ ಅಂಗಡಿ ಪಾರು ಇಟ್ಟಿಯನ ದಾರು ಇಟ್ಟಿರ ಕೂಡ ಚೂರು. ಆ ಬ್ರ್ಯಾಂಡ್ ಬೀರು ಇಟ್ಟಿಲ್ಲ ನಾ ದಾರು ಆದಾವ ಗುಟ್ಕ ಸ್ಟಾರು.
ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಗುರುವ ಶಿಷ್ಯರ ಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಹಾಲಿ ಅದೇ ಭಂಡಾರ ಹರಿದು ಜನ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಮರ್ತಾಕ ಉಳಸರ ಕೋನ.
ಏ ಗುರುವಿಗೆ ಉಣಸನ ಗಿಣ್ಣ ಹರುಷಾಗ್ಯಾನೋ ಗುರು ಬೀರಣ್ಣ. ಏ ಗೊಪ್ಪೂರ ಏ ಮಾನೂರ ನನ್ನ ಸ್ಥಾನ, ಇಲ್ಲಿ ನರಗಾರ ಸಿದ್ಧ ನನದಾನ. ಏ ಮಂದಲಿ ಅಲ್ಲಣ್ಣ ಕ್ಯಾರಿ ಬರದಾನ,
ತಲೆಯಲ್ಲ ಕ್ಯಾಲಿ ಬರ್ದಾನ.
ಮಂದಲಿ ಅಲ್ಲಣ್ಣ ಕ್ಯಾರಿ ಬರದಾನ, ಪೆಟ್ಟಣ್ಣ ಹಾಡಿ ಹೇಳಣ. ಆ ಗುರವಿನ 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 ಸ್ಥಾನ ಐತಿ ಸಿರಾಡೋಣ, ಜಗದಾಗ ಉಳಸರ ಕೋಣ. ಆ ಗುರವಿನ ಸ್ಥಾನ ಐತಿ ಸಿರಾಡೋಣ, ಮರ್ತಾಕ ಉಳಸರ ಕೋಣ.
ಗುರುವ ಚಿತ್ತರ ಬೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಚಿತ್ತರ ಬೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಅಲೆ ಭಂಡಾರ ಹರಿದ ಜನ. ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಮರ್ತಾಕ ಉಳಸರ ಕೋನ.